ನಮಸ್ಕಾರ ಎಲ್ರಿಗೂ. ಗಣೇಶ ಪೂಜೆಗೆ ಬೇಕಾಗುವಂತಹ ಪೂಜಾ ಸಾಮಗ್ರಿಗಳು, ನೈವೇದ್ಯ, ವಿಸರ್ಜನೆ ಸಮಯ ಇವುಗಳನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ, ಗಣೇಶ ಪೂಜೆಗೆ ಯಾವೆಲ್ಲ ಪೂಜಾ ಸಾಮಗ್ರಿಗಳು ಬೇಕು ಅಂತ ನೋಡೋಣ. ಗಣೇಶ ಚತುರ್ಥಿ ಗಣೇಶ ಅಥವಾ ಗಣಪತಿಯ ಜನನವನ್ನು ಆಚರಿಸುವ ಹಬ್ಬ. ಗಣೇಶನನ್ನು ಅವರ ಜನ್ಮದಿನದಂದು ಪೂಜಿಸುವ ಮೂಲಕ ಭಗವಂತನ ಆಶೀರ್ವಾದ ಪಡೆಯಬಹುದು. ಗಣಪತಿ ಎಲ್ಲ ಅಡೆತಡೆಗಳನ್ನು ನಿವಾರಿಸ್ತಾನೆ ಎಂಬ ನಂಬಿಕೆ ಕೂಡ ಇದೆ. ಇನ್ನು ವಿಘ್ನ ನಿವಾರಕ ಎಂದೇ ಕರೆಯಲಾಗುತ್ತದೆ. ಈ ಸಂದರ್ಭದಲ್ಲಿ ಗಣೇಶ ಪೂಜೆ ಮಾಡುವುದರಿಂದ ಒಬ್ಬರ ಮನೆ ಮತ್ತು ಕೆಲಸದ ಸ್ಥಳದಲ್ಲಿ ಅದೃಷ್ಟ, ಜ್ಞಾನ ಮತ್ತು ಸಮೃದ್ಧಿ ಬರುತ್ತದೆ. ಗಣೇಶ ಚತುರ್ಥಿಯು ಭಾದ್ರಪದ ಮಾಸದ ಶುದ್ಧ ಚತುರ್ಥಿ ದಿನದಿಂದ ಪ್ರಾರಂಭವಾಗಿ ಭಾದ್ರಪದ ಮಾಸದ ಅನಂತ ಚತುರ್ದಶಿ ದಿನದಂದು ಕೊನೆಗೊಳ್ಳುತ್ತೆ. ಗಣೇಶ ಪೂಜೆಯನ್ನು ಮಣ್ಣಿನ ಮೂರ್ತಿಯನ್ನು ಖರೀದಿಸಿದ ಸಮಯದಿಂದ ಹಿಡಿದು ನೀರಿನಲ್ಲಿ ಮುಳುಗಿಸುವವರೆಗೂ ಈ ಆಚರಣೆಗಳನ್ನು ಕಟ್ಟುನಿಟ್ಟಾಗಿ ಆಚರಿಸಲಾಗುತ್ತೆ. ಈ ದೇವಿಯ ಪೂಜೆಗೆ ವಿವಿಧ ಸಾಮಗ್ರಿಗಳು ಅಥವಾ ಗಣೇಶ ಚತುರ್ಥಿ ಪೂಜೆಗೆ ಬೇಕಾಗುವಂಥ ಸಾಮಗ್ರಿಗಳು ಇಂತಿವೆ. ಪವಿತ್ರ ಗ್ರಂಥಗಳು ಸೂಚಿಸಿದಂತೆ ಸರಿಯಾದ ಪೂಜಾ ಸಾಮಗ್ರಿಗಳೊಂದಿಗೆ ಕ್ರಮಬದ್ಧವಾದ ಸಾಂಪ್ರದಾಯಿಕ ರೀತಿಯಲ್ಲಿ ಪೂಜೆ ಮಾಡಲು ಸೂಚಿಸಲಾಗಿದೆ. ಪ್ರತಿಯೊಂದು ಪೂಜಾ ಸಾಮಗ್ರಿಗಳು ತನ್ನದೇ ಆದ ಮಹತ್ವವನ್ನು ಹೊಂದಿದೆ. ಮೊದಲಿಗೆ ಜೇಡಿ ಮಣ್ಣಿನ ಗಣಪತಿನ ನಾವು ತಗೊಬರ್ಬೇಕಾಗುತ್ತೆ. ಎರಡನೇದು ಅರಿಶಿಣ, ಕುಂಕುಮ, ಗಂಧ, ಅಕ್ಷತೆಗಳು, ಹೂಗಳು, 5 ವಿಧದ ಹಣ್ಣುಗಳು, ಮಾವಿನ ಹಣ್ಣು, ಬಾಳೆಹಣ್ಣು, ಕಿತ್ತಳೆ, ದ್ರಾಕ್ಷಿ ಸೇರಿದಂತೆ ಇತರ ಹಣ್ಣುಗಳು. ನಿಮ್ಮಿಷ್ಟ, ನೀವು ಯಾವ್ದಾದ್ರು ತಗೊಳ್ಳಿ. ಹಾಗೆ ತೆಂಗಿನಕಾಯಿಗಳು, ಮತ್ತು 15 ವೀಳ್ಯದೆಲೆ, 21 ಬಟ್ಲಡಿಕೆ ಅಥವಾ ಅಡಿಕೆ, 21 ಗರಿಕೆ, ಪಂಚಾಮೃತ ಅಂದರೆ ಹಾಲು, ಮೊಸರು, ಜೇನುತುಪ್ಪ, ಸಕ್ಕರೆ ಈ ಥರದ್ದು, 1 ಬಟ್ಲು ಸಕ್ಕರೆ, ಲವಂಗ, ಏಲಕ್ಕಿ, ಗಂಧ, ಅಷ್ಟಗಂಧ, ಕೊಬ್ಬರಿಕಾಯಿ, ಬೆಲ್ಲ, ಅಚ್ಚು ಬೆಲ್ಲ, ಅಗರಬತ್ತಿ, ಕರ್ಪೂರ, ಧೂಪ, ದೀಪ, ಗಂಗಾಜಲ, ಗುಲಾಬಿ ನೀರು ಅಂದರೆ ಪನ್ನೀರು, ಗುಲಾಲ್, ಅಕ್ಕಿ, ಗೋಧಿ, ಬೆಲ್ಲ, ಎಣ್ಣೆ, ಕಳಶ, ಮಹಾನೈವೇದ್ಯ, ಕಳಶಕ್ಕೆ ವಸ್ತ್ರಗಳು, ಸೀರೆ, ಬ್ಲೌಸ್, ಕೆಂಪು ವಸ್ತ್ರ, ಬಿಳಿ ವಸ್ತ್ರ, ಹಸಿ ಕಾಯಿಸಿದ ಹಾಲು, ಮರದ ಸ್ಟೂಲು, ಶಂಖ, ಗಂಟೆ, ಹೊಸ ವಸ್ತ್ರ, ಗೆಜ್ಜೆ ವಸ್ತ್ರ, ದೀಪದ ಬತ್ತಿ ಅಥವಾ ನೀವು ತುಪ್ಪದ ದೀಪ ಹಚ್ಚುತ್ತೀನಿ ಅಂತ ಹೇಳಿದ್ರೆ ತುಪ್ಪದ ದೀಪದ ಬತ್ತಿ ಅಂತಲೇ ಬೇರೆ ಸಿಗುತ್ತೆ, ಅದು ತಗೋಬೇಕು. ಬಾಳೆ ಎಲೆ ತಗೋಬೇಕು.
ನಂತರ ನೀವು ಬಾಳೆಹಣ್ಣೆಲ್ಲ ಒಂದು ಸ್ವಲ್ಪ ಎಕ್ಸ್ಟ್ರಾನೇ ತಗೊಂಡಿರಬೇಕು. ನೆಕ್ಸ್ಟು ಗಣಪತಿಗೆ ಇಷ್ಟ ಆಗಿದ್ದಂಥ ಮೋದಕ, ಕರ್ಜಿಕಾಯಿ, ಲಡ್ಡು, ಈ ಥರ ಸಿಹಿ ತಿಂಡಿಗಳು ಮತ್ತು ನೈವೇದ್ಯಕ್ಕೆ ಕಡಲೆಕಾಳು ಉಸ್ಲಿ ಅಂತ ಮಾಡ್ತಾರೆ. ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸೇರಿಸಬಾರ್ದು. ಸ್ವಲ್ಪ ಇಂಗು ಮತ್ತು ಮೆಣಸಿನ್ಕಾಯಿ, ಜೀರಿಗೆ, ಸಾಸಿವೆ, ಕರಿಬೇವು ಇವೆಲ್ಲ ಹಾಕಿ, ಇದು ಹಸಿಮೆಣ್ಸಿನ್ಕಾಯಿಗಿಂತ ಒಣಗಿದ ಮೆಣಸಿನ್ಕಾಯಿ ಹಾಕಿ ಒಗ್ಗರಣೆಗೆ ಹಾಕಬೇಕು. ಇದನ್ನ ನೀವು ನೈವೇದ್ಯಕ್ಕೆ ಇಡ್ಬೋದು. ಆಮೇಲೆ ಕಡಲೆಕಾಳಿನ ಹಾರ ಹಾಕ್ಬೋದು, ಎಕ್ಕದ ಹೂವು ಇಡ್ಬೋದು, ಎಕ್ಕದ ಹಾರ ಹಾಕಬೇಕು. ಇನ್ನು ಮಹಾ ನೈವೇದ್ಯ ಅಂತ ಹೇಳಿದ್ರೆ ಅನ್ನ, ಉಪ್ಪಾಕದೆ ಅನ್ನ ಮಾಡಿ ಅದಕ್ಕೆ ಸ್ವಲ್ಪ ತುಪ್ಪ ಸೇರಿಸ್ಬಿಟ್ಟು ದೇವ್ರ ಮುಂದೆ ಇಟ್ಟರೆ ಅದು ಮಹಾ ನೈವೇದ್ಯ ಆಗುತ್ತೆ. ನೀವು 5 ಅಥವಾ 9 ಅಥವಾ 2, ಇಲ್ಲಾಂದರೆ 11 ದೀಪ ಅಥವಾ 21 ದೀಪಗಳು ಈ ಥರ ಗಣೇಶನ ಮುಂದೆ ದೀಪ ಹಚ್ಚಿಡ್ಬೋದು. ನಂತರ ಬಾಗಿಲಿಗೆ ತೋರಣಗಳು, ಬಾಳೆ ಕಂಬಗಳು ಈ ಥರದ್ದೆಲ್ಲ ತಗೋಬೇಕು. ಇನ್ನು ಗೌರಿ ಅಮ್ಮನಿಗೆ ನೀವು ಮಡ್ಲಕ್ಕಿ ಇಡಬೇಕಾಗುತ್ತೆ. ಮಡ್ಲಕ್ಕಿ ಸಾಮಾನುಗಳನ್ನ ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ, ಇದರಲ್ಲೂ ತಿಳಿಸ್ತೀನಿ. ಎಲೆ ಅಡಿಕೆ ತಾಂಬೂಲ ಸಮೇತ ದಕ್ಷಿಣೆ ಇಡಬೇಕು. ನಂತರ ಬಾಳೆಹಣ್ಣು, ಕೊಬ್ಬರಿ, ಬೆಲ್ಲ, ಅಕ್ಕಿ, ಬಳೆ, ಹೂವು, ಬ್ಲೌಸ್ ಪೀಸ್ ಆಗಲಿ ಅಥವಾ ಸೀರೆ ಆಗಲಿ ಇದನ್ನ ಇಡಬೇಕು. ನಂತರ ಅರಿಶಿಣ ಕೊಂಬು, ಪಂಚಫಲ ಅಂತೇಳಿದ್ರೆ ಡ್ರೈ ಫ್ರೂಟ್ಸ್ಗಳು. ನೀವು ಗಣೇಶನಿಗೂ ಕೂಡ ಈ ಪಂಚಫಲಗಳನ್ನ ಇಡಬೇಕು, ಡ್ರೈ ಫ್ರೂಟ್ಸ್ನ ಇಡಬೇಕು. ಈಗಾಗಲೇ ನಾನು ಹಿಂದಿನ ವಿಡಿಯೋದಲ್ಲಿ ಗಣೇಶ ಕೂರಿಸೋದು ಮುಹೂರ್ತಗಳ ಬಗ್ಗೆ ಕೂಡ ಹೇಳಿದ್ದೀನಿ. ಬುಧವಾರದಲ್ಲಿ ರಾಹುಕಾಲ ಒಂದು ಬಿಟ್ಟು ಬಾಕಿ ಮುಹೂರ್ತಗಳನ್ನ ನೋಡಿಕೊಂಡು ನೀವು ಆ ಮುಹೂರ್ತದಂತೆ ನೀವು ಗಣೇಶನ ಕೂರಿಸ್ಬೋದು. ಈ ದಿನದಲ್ಲಿ ನಿಮಗೆ ಸರ್ವಾರ್ಥ ಸಿದ್ಧಿ ಯೋಗ ಕೂಡ ಸಿಗುತ್ತೆ. ಆದ್ದರಿಂದ ಬುಧವಾರ ಆ ಮುಹೂರ್ತಗಳನ್ನೇ ನೋಡಿಕೊಂಡು ನೀವು ಗಣೇಶನ ಮನೆಗೆ ತಂದು ಪೂಜೆ ಮಾಡಬೇಕು. 21 ಗರಿಕೆ ಅರ್ಪಿಸಬೇಕು. ಜೊತೆಗೆ ಅತಿ ಮುಖ್ಯವಾಗಿ ಕೊಬ್ಬರಿ ಮತ್ತು ಬೆಲ್ಲ ಇಡಬೇಕು ಗಣೇಶನಿಗೆ ನೈವೇದ್ಯಕ್ಕೆ. ಬಾಕಿದೆಲ್ಲ ಜೊತೆಗೆ ಇಡ್ಬೋದು. ಮೋದಕ, ಲಡ್ಡು, ಕರ್ಜಿಕಾಯಿ, ಕಡುಬು ಇವೆಲ್ಲನೂ ಇಡ್ಬೋದು. ಅತಿ ಮುಖ್ಯವಾಗಿ ಯಾರು ಮರೆಯದಿದ್ದಂಗೆ ಗೌರಿ ಅಮ್ಮನ ಮುಂದೆ ಕಳಶವನ್ನು ಇಡಬೇಕು. ಅಂದರೆ ಹೊಂಬಾಳೆ ಕಳಶವನ್ನು ಇಡಬೇಕು. ಕೆಲವರು ಗಣೇಶನನ್ನು 3 ದಿನ ಕೂರಿಸ್ತಾರೆ, 5 ದಿನ ಕೂರಿಸ್ತಾರೆ ಅಥವಾ ಕೂರಿಸಿದ ದಿನಕ್ಕೆ ವಿಸರ್ಜನೆ ಮಾಡ್ತಾರೆ. ನೀವು ಹೀಗೇನಾದ್ರು ಕೂರಿಸಿದ ದಿನಕ್ಕೆ ಒಂದೇ ದಿನಕ್ಕೆ ವಿಸರ್ಜನೆ ಮಾಡೋದಾದರೆ ಸಂಜೆ ಗೋಧೂಳಿ ಸಮಯದಲ್ಲೂ ಕೂಡ ಒಂದು ಮುಹೂರ್ತ ಇದೆ. ಆ ಮುಹೂರ್ತದಲ್ಲಿ ಪೂಜೆ ಮಾಡಿ ನಂತರ ಒಂದು 10-15 ನಿಮಿಷ ಆದಮೇಲೆ ಗಣೇಶನನ್ನು ಕದಲಿಸ್ಬೇಕು. ಕದಲಿಸ್ಬಿಟ್ಟು ನೆಕ್ಸ್ಟು ನೀವು ವಿಸರ್ಜನೆ ಮಾಡಬಹುದು. ಕೆಲವರು ಕೆರೆಗೆಲ್ಲ ತಗೋಗಿ ಗಣೇಶನ ಬಿಡ್ತಾರೆ. ಇನ್ನು ಸಿಟಿಗಳ ಕಡೆ ಆಗದಿರೋರು ಒಂದು ಬಕೆಟಲ್ಲಿ ತುಂಬ ನೀರು ತುಂಬಿಸಿ ಅದಕ್ಕೆ ಸ್ವಲ್ಪ ಪಚ್ಚ ಕರ್ಪೂರ ಅರಿಶಿಣ, ಕುಂಕುಮ, ಗಂಧ, ಅಕ್ಷತೆಗಳನ್ನ ಹಾಕಿ ಗಂಗೇ ಚ ಯಮುನಾ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರುಂ ಅಂತ ಆ ನೀರನ್ನ ಶುದ್ಧಿ ಮಾಡಬೇಕು. ಶುದ್ಧಿ ಆದಮೇಲೆ ಗಣೇಶನನ್ನು ಆ ನೀರಲ್ಲಿ ಮುಳುಗಿಸ್ಬೇಕು. ತದನಂತರ ಒಂದೆರಡು ದಿನದ ಒಳಗೆ ಗಣೇಶ ಕರಗುತ್ತೆ. ಆದಷ್ಟು ಎಲ್ಲ ಮಣ್ಣಿನ ಗಣಪತಿನೇ ತಗೊಬಂದು ಪೂಜೆ ಮಾಡಿ. ಇದೇ ಗೌರಿ ಗಣೇಶ ಹಬ್ಬದಂದು ಮದುವೆಯಾಗಿರುವಂಥ ಹೆಣ್ಣುಮಕ್ಕಳು ತವರು ಮನೆಗೆ ಹೋಗಿ ಬಾಗಿನನ ತಗೋತಾರೆ. ಈ ಬಾಗಿನ ಕೊಡುವ ಮಹತ್ವ ಏನು ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಬಾಗಿನಕ್ಕೆ ಯಾವೆಲ್ಲ ವಸ್ತುಗಳನ್ನ ಹಾಕಬೇಕು ಅಂತ ತಿಳಿಸ್ಕೊಡ್ತೀನಿ. ಗೌರಿ ದೇವಿಯನ್ನು ನಾವು ಸಮೃದ್ಧಿಯ ಸಂಕೇತವಾಗಿ ನೋಡ್ತೀವಿ. ಆದ್ದರಿಂದನೇ ಅವಳು ಶುದ್ಧತೆಯ ಮತ್ತು ಕಠಿಣತೆಯ ಸ್ಪಷ್ಟ ನಿರೂಪಣೆಯಾಗಿದ್ದಾಳೆ. ಅವಳು ಶಿವನನ್ನು ಮದುವೆಯಾಗಲು ತೀವ್ರವಾದ ತಪಸ್ಸು ಮಾಡಿದ್ದಳು ಕನ್ಯೆ. ಗೌರಿ ತನ್ನ ಹಿಂದಿನ ಉಗ್ರ ರೂಪವಾದ ಕಾಳಿಯ ಅವತಾರ ಮುಗಿದ ಮೇಲೆ ಮೈ ಬಣ್ಣವೆಲ್ಲ ಕಪ್ಪಾಗಿತ್ತು. ಇದನ್ನು ಹೋಗಲಾಡಿಸಲು ಅಥವಾ ತೊಳೆದು ಹಾಕಲು ಅವರು ತೀವ್ರವಾದ ತಪಸ್ಸು ಮಾಡ್ತಾಳೆ ಗೌರಿ. ನಂತರ ಶ್ವೇತವರ್ಣಕ್ಕೆ ಮೈ ಬಣ್ಣ ಬದಲಾಗುತ್ತೆ. ಅಂದರೆ ಅದು ಚಿನ್ನದಂಥ ಬಣ್ಣನ ಹೊಂದುತ್ತೆ ಚರ್ಮ. ಆದ್ದರಿಂದನೇ ಸ್ವರ್ಣ ಗೌರಿ ಅಂತಲೇ ಹೆಸರಿರುತ್ತೆ. ಇನ್ನೊಂದು ಕಥೆಯ ಪ್ರಕಾರ ಗಣೇಶ ಚತುರ್ಥಿ ಹಬ್ಬದ ಸಂದರ್ಭದಲ್ಲಿ ಗೌರಿ ಪೂಜೆ ಒಂದು ಪ್ರಮುಖ ಆಚರಣೆಯಾಗಿದೆ. ವಿವಾಹಿತ ಮಹಿಳೆಯರು ಗೌರಿ ದೇವಿಯನ್ನು ಸಿಂಧೂರ ಅಥವಾ ಕುಂಕುಮದೊಂದಿಗೆ ತಮ್ಮ ಸೌಭಾಗ್ಯಕ್ಕಾಗಿ ಪ್ರಾರ್ಥಿಸುತ್ತಾರೆ. ಸದ್ಗುಣ ಪತಿಯನ್ನು ಪಡೆಯಲು ಅವಿವಾಹಿತ ಕನ್ಯೆಯರು ಈ ಗೌರಿ ವ್ರತವನ್ನು ಉಪವಾಸದಿಂದ ಆಚರಣೆ ಮಾಡುತ್ತಾರೆ. ಅಲ್ಲದೆ ಪುರಾಣಗಳ ಪ್ರಕಾರ ಗೌರಿಯು ದೈವಿಕ ತಾಯಿ ಮತ್ತು ಬ್ರಹ್ಮಾಂಡದ ಮೂಲ ಮಾತೃದೇವತೆ, ಶಕ್ತಿ ದೇವತೆ, ಶ್ರೀ ರಾಜರಾಜೇಶ್ವರಿ ಗೌರಿ ದೇವತೆ, ಲಲಿತಾ ತ್ರಿಪುರ ಸುಂದರಿ ದೇವಿ ಮುಂತಾದ ವಿವಿಧ ಆಕಾಶ ಅಭಿವ್ಯಕ್ತಿಗಳನ್ನು ಹೊಂದಿದೆ. ಗೌರಿ ಆದಿಶಕ್ತಿ ಮಹಾಮಾಯನ ಅವತಾರ ಎಂಬ ನಂಬಿಕೆ ಇದೆ. ಗೌರಿ ಶಿವನ ಶಕ್ತಿ. ಯಾವುದೇ ವಿವಾಹಿತ ಮಹಿಳೆ ತನ್ನ ಹೆತ್ತವರ ಮನೆಗೆ ಬರುವಂತೆ ಭಾದ್ರಪದ ಮಾಸದ ಮೂರನೇ ದಿನ ಅಥವಾ ತದಿಗೆ ದಿನ ಗೌರಿ ಮನೆಗೆ ಬರ್ತಾರೆ ಎನ್ನುವ ನಂಬಿಕೆ ಕೂಡ ಇದೆ. ಮರುದಿನ ಗೌರಿಪುತ್ರ ಗಣೇಶ ಕೈಲಾಸ ಪರ್ವತಕ್ಕೆ ಗೌರಿಯನ್ನು ವಾಪಸ್ ಕರೆದುಕೊಂಡು ಹೋಗಲು ಬರುತ್ತಾರೆ ಅಂತ ಹೇಳಲಾಗುತ್ತೆ. ಇದರಿಂದನೇ ನಾವು ಗೌರಿ ಗಣೇಶ ಹಬ್ಬವನ್ನು ಎರಡು ಜೊತೆಯಾಗಿ ಆಚರಿಸ್ತೇವೆ. ಈ ಸಮಯದಲ್ಲಿ ನಾವು ಚಿಕ್ಕದ್ರಲ್ಲೆಲ್ಲ ಕೇಳಿದ ಕತೆ ಇದು. ಈ ಸಮಯದಲ್ಲಿ ಗೌರಿ ಹೋಗೋವಂಥ ಸಮಯಕ್ಕೆ ಮಳೆ ಬರುತ್ತೆ. ಅಂದರೆ ಗೌರಿ ತವರು ಮನೆಯಿಂದ ಹತ್ಕೊಂಡು ಹೋಗ್ತಾಳೆ ಅಥವಾ ಕಣ್ಣೀರು ಹಾಕ್ಕೊಂಡು ಹೋಗ್ತಾಳೆ ದುಃಖದಿಂದ, ತವ್ರ ಮನೆ ಬಿಟ್ಟು ಹೋಗಬೇಕಲ್ಲಪ್ಪ ಅಂತ. ಅದೊಂದು ಕತೆ ಅಷ್ಟೇ, ನಾವು ಚಿಕ್ಕದ್ರಲ್ಲಿ ಕೇಳಿರೋಂಥದ್ದು.
ಇದಿಷ್ಟು ಗೌರಿ ಅಥವಾ ಗಣೇಶ ಹಬ್ಬಕ್ಕೆ ಬೇಕಾಗಿರೋಂಥ ಪೂಜಾ ಸಾಮಗ್ರಿಗಳು, ಮಹತ್ವ, ಕೆಲವೊಂದು ಪುಟ್ಟದಾಗಿ ಕತೆ ಕೂಡ ವಿವರಿಸಿದ್ದೀನಿ ನಾನು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಬಾಗಿನದ ಮಹತ್ವ ಮತ್ತು ಬಾಗಿನಕ್ಕೆ ಯಾವೆಲ್ಲ ವಸ್ತುಗಳನ್ನ ಹಾಕಬೇಕು ಅಂತ ಅದರಲ್ಲಿ ತಿಳಿಸ್ಕೊಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದಗಳು.